ಇದೀಗ ತಾನೇ ಜೀವನೋತ್ಸಾಹ ಗ್ರಂಥ ಬಿಡುಗಡೆಯಾಗಿದೆ. ಅದರ ಬಗ್ಗೆ ಗ್ರಂಥದ ಪರಿಚಯವನ್ನ ಮಾಡ್ಕೊಡ್ಲಿಕ್ಕೆ ನಮ್ಮ ಉಪಕುಲಪತಿಗಳು ಆಲ್ರೆಡಿ ಬಂದಿದ್ದಾರೆ. ದಯವಿಟ್ಟು ಸರ್ ಈ ಒಂದೆರಡು ನುಡಿಗಳನ್ನ ತಾವು ನುಡಿಸ್ಬೇಕು ಅಂತ.
ಸಮಾರಂಭದ ಮುಖ್ಯ ಕೇಂದ್ರ ಬಿಂದುವಾದ ಆತ್ಮೀಯ ಬಸವರಾಜ್ ದಿಂಡೂರವರೇ, ಇದೀಗ ಚೇತನ್ ರಾಮರವರು ಹೇಳಿದ್ರಲ್ಲ, ಅವರ ಉತ್ಸಾಹ, ಅವರ ವಾಗ್ಝರಿ ಮತ್ತು ಅವರಲ್ಲಿರ್ತಕ್ಕಂಥ ವಾತ್ಸಲ್ಯ ಮತ್ತು ಇನ್ನೊಬ್ಬರಲ್ಲಿ ಇರ್ತಕ್ಕಂಥ ಒಂದು ಸದ್ಗುಣಗಳನ್ನು, ಅವರ ವ್ಯಕ್ತಿತ್ವದ ಪ್ರತಿಭೆಯನ್ನು ಪಾರದರ್ಶಕವಾಗಿ ತಮ್ಮದೇ ಆದಂತಹ ವಿಶಿಷ್ಟ ತರಬೇತಿದಾರರ ಶೈಲಿಯಲ್ಲಿ ಚೇತನ್ ರಾಮ್ ಹೇಳಿದ್ದನ್ನು ಸಂಪೂರ್ಣವಾಗಿ ಎಂಡಾರ್ಸ್ ಮಾಡ್ತಾ ಅದನ್ನು ಅನುಮೋದಿಸ್ತಾ ಇವತ್ತು ಶ್ರೀ ದಿಂಡೂರವರ ಬಗ್ಗೆ ಮಾತನಾಡಲು ಅವರಷ್ಟು ಸಮಯ ತೆಗೆದುಕೊಳ್ಳೋದಿಲ್ಲ. ನಾವು ಅಧ್ಯಾಪಕರು, ಪ್ರೊಫೆಸರ್ಗಳು ಐದು ನಿಮಿಷದಿಂದ ಐವತ್ತು ನಿಮಿಷದವರೆಗೂ ಮಾತಾಡ್ತಕ್ಕಂಥವ್ರು. ಸಮಯದ ಪ್ರಜ್ಞೆ ಮತ್ತು ತಮ್ಮೆಲ್ಲರ ತಾಳ್ಮೆ ಮತ್ತು ಏನು ತಾವೆಲ್ಲ ಅವರ ಅನುಭವಗಳನ್ನು ಕೇಳಲಿಕ್ಕೆ ತಯಾರಿದ್ದೀರಿ. ಮತ್ತೊಮ್ಮೆ ಅದನ್ನು ಗಮನದಲ್ಲಿಟ್ಕೊಂಡು ನನ್ನ ಕೆಲವು ಅಂಶಗಳನ್ನು ಹೇಳ್ತೇನೆ. ಮತ್ತು ಸಮಾರಂಭದ ಅಧ್ಯಕ್ಷತೆ ಮತ್ತು ಇಲ್ಲಿರ್ತಕ್ಕಂಥ ಗಣ್ಯರು, ವೇದಿಕೆಯಲ್ಲಿರ್ತಕ್ಕಂಥವರು ಮತ್ತು ತಾವು ಎಲ್ಲ ಮಹನೀಯರು ಮತ್ತು ಮಹಿಳೆಯರು ಮತ್ತು ಯುವ ಚೇತನಗಳು, ನೀವೆಲ್ಲ ಇಲ್ಲಿರ್ತಕ್ಕಂಥದ್ದು ಅತ್ಯಂತ ಒಂದು ಸಂತಸದ ಸಂಗತಿ ಅಂತಕ್ಕಂಥದ್ದನ್ನು ನಾನು ಎಲ್ಲರ ಹೆಸರು ಹೇಳಲಿಕ್ಕೆ ಸಮಯದ ಅಭಾವದಿಂದ ಹೇಳ್ತಾ ಇಲ್ಲ. ತಮ್ಮೆಲ್ಲರಿಗೂ ನನ್ನ ಗೌರವವನ್ನು ಸಲ್ಲಿಸ್ತೇನೆ. ನಾನು ಸುಮಾರು ಬಸವರಾಜ್ ದಿಂಡೂರವರ ಬಗ್ಗೆ ಮೂರು ದಿನಗಳ ಹಿಂದೆ ಈ ಪುಸ್ತಕ ಬಿಡುಗಡೆಯನ್ನು ಮಾಡಿ ಅನೇಕ ಅಂಶಗಳನ್ನು ಹೇಳಿದ್ದೆ. ಬಹುಶಃ ಆ ಕಾರಣಕ್ಕೋಸ್ಕರ ಅವರು last but not least professor ಒಬ್ಬರನ್ನ ಕರಿಬೇಕು ಅಂತ ಕೇಳಿದ್ರು. ಬಹುಶಃ ಅವರ ಮೇಲೆ ಇರೋ ಪ್ರೀತಿಯನ್ನು ಗಮನದಲ್ಲಿಟ್ಕೊಂಡು ನಾನು ಹೇಳಿದೆ, ಆಯಿತು ಬರ್ತೀನಿ ಅಂತ ಡಾಕ್ಟರ್ ಮಹಾದೇವರವ್ರಿಗೆ ಹೇಳಿದೆ. ನನಗೆ ಜೊತೆಗೊಬ್ಬರು ಬೇಕು, ನೀವು ಕರ್ಕೊಂಡು ಬರಬೇಕು ಅಂತ ಹೇಳಿದೆ. ಕರ್ಕೊಂಬಂದರು. ಬಸವರಾಜ್ ದಿಂಡೂರವರ ಬಗ್ಗೆ ಅನೇಕ ರೀತಿಯ ಅಂಶಗಳನ್ನು ಈ ಪುಸ್ತಕದಲ್ಲಿ ನೂರಿಪ್ಪತ್ತು ಲೇಖನಗಳನ್ನು ಅವರ ಸಾವಿರಾರು ಅಭಿಮಾನಿಗಳು, ಲಕ್ಷಾಂತರ ಅವರಿಗೆ ಪ್ರೀತಿ ಗೌರವವನ್ನು ಸಲ್ಲಿಸ್ತಕ್ಕಂಥವ್ರ ಪರವಾಗಿ ಬರ್ತಿರ್ತಕ್ಕಂಥವರು ಸಮಾಜದಲ್ಲಿ ಒಳ್ಳೊಳ್ಳೆಯ ಸ್ಥಾನದಲ್ಲಿದ್ದು ಅವರ ವ್ಯಕ್ತಿತ್ವವನ್ನು ಅನೇಕ ರೀತಿಯಲ್ಲಿ ನೋಡಿರ್ತಕ್ಕಂಥವ್ರು. ನಾನು ಕೇಳಿದ್ನಲ್ಲ, ಬಹುಮುಖ ವ್ಯಕ್ತಿತ್ವ, ಮಲ್ಟಿಫೆಸೆಟೆಡ್ ಪರ್ಸನಾಲಿಟಿ. ಆ ನೂರಿಪ್ಪತ್ತು ಲೇಖನಗಳನ್ನು ಕಣ್ಣಾಡಿಸಿದಷ್ಟೇ. ನಾನು ಸಂಪೂರ್ಣ ಪುಸ್ತಕ ಬಹುಶಃ ಮತ್ತೊಮ್ಮೆ ಮತ್ತೊಮ್ಮೆ ಓದಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಅಥವಾ ಉತ್ಸಾಹ, ಪ್ರೇರಣೆ ಬರುತ್ತೆ ನಿಜ. ಆದರೆ ಅದನ್ನು ನಾನು ಅಷ್ಟು ಓದಲಿಕ್ಕೆ ತಯಾರಿಲ್ಲದೆ ಆದರೂ ಸಹ ಇವರ ಜೀವನೋತ್ಸವದ ಪುಸ್ತಕದ ಬಗ್ಗೆ ಅನೇಕ ಅಂಶಗಳಲ್ಲಿ ಗುರುತಿಸಿದ್ದೇನೆ. ಅದ್ರ ಮುಖ್ಯವಾದ್ದನ್ನು ಮಾತ್ರ ಹೇಳ್ತೇನೆ. ಇವರು ಅರವತ್ತೊಂಬತ್ತು ವರ್ಷದ ಸಮಾಜದ ಧುರೀಣ. ಚೇತನ್ ರಾಮ್ರವರು ಹೇಳಿದ್ರಲ್ಲ, ಅವೆಲ್ಲವನ್ನೂ ಆ ಧುರೀಣ ಲೀಡರ್, ನಾಯಕತ್ವ, ಅದರಲ್ಲಿ ಸೇರ್ತಕ್ಕಂಥ ಒಂದು ವ್ಯಾಕ್ ಒಂದು ಪದ ಅದು. ಮತ್ತರ ಇನ್ನೊಂದು ನಮ್ಮ ಶರಣರ ನಾಡಿನ ಸಂಪತ್ತು ಅವರು. Charity should begin at home. ಅವರು ಬಸವರಾಜ್ ದಿಂಡೂರವರು ಇವ ನಾವಾರವ ಇವ ನಾರವ ಎನ್ನುವ ಬದಲು ಇವ ನಮ್ಮವ ಇವ ನಮ್ಮವ ಎನ್ನುವ ರೀತಿಯಲ್ಲಿ ಸಮಾಜದಲ್ಲಿ ತಮ್ಮನ್ನೇ ತಾವೇ ಗುರುತಿಸಿಕೊಂಡು ಅದಕ್ಕೆ ಒಂದು ಬದ್ಧತೆಯನ್ನಿಟ್ಟುಕೊಂಡು ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿದ್ದಾರೆ. ಅರವತ್ತೊಂಬತ್ತು ವರ್ಷಗಳ ಕಾಲ ಇಂತಹ ಒಳ್ಳೆಯ ಜೀವನವನ್ನು ಮಾಡಿ ಒಂದು ಜೀವನದಲ್ಲಿ ಆದರ್ಶ ವ್ಯಕ್ತಿತ್ವವನ್ನು ಹೊಂದಿ ಯುವ ಜನತೆಗೆ ಮತ್ತು ನಾಡಿನಲ್ಲಿ ಅನೇಕ ಚೇತನ ಶಕ್ತಿಗಳಿಗೆ ಪ್ರೇರ ಪ್ರೇರಣೆಯನ್ನು ನೀಡ್ತಕ್ಕಂಥ ಒಂದು ಪ್ರತಿಭೆಯನ್ನು ಅವರು ಪಡೆದಿದ್ದಾರೆ. ಅದು ಬಹಳ ಒಂದು ಮೆಚ್ಚಿನ ರೀತಿಯ ಸಂಗತಿ. ಸಾವಿರದ ಒಂಬೈನೂರ ಒಂದು ಐದು ಸಾವಿರದ ಒಂಬೈನೂರ ಐವತ್ತೇಳರಂದು ಇವರ ಜನನವಾಯಿತು. ಮತ್ತು ಇವರು ಬಹಳ ವಿದ್ಯಾರ್ಥಿ ದಶೆಯಲ್ಲಿ ಇವರದನ್ನು ನೋಡ್ತಾ ಇದ್ದೆ. ಅದಕ್ಕೆ ಮುಂಚೆ ಒಂದೇ ಒಂದು ಕೆಲವರಿಗೆ ಗೊತ್ತಿರೋದಿಲ್ಲ ಅಥವಾ ನೀವು ಪುಸ್ತಕ ಓದಲಿಕ್ಕೆ ಅವಕಾಶ ಇರಲಿಕ್ಕಿಲ್ಲ. ಈಗೆಲ್ಲ ಮೊಬೈಲ್ನಲ್ಲೇ ಎಲ್ಲವನ್ನು ನಾವು ಗುರುತಿಸ್ತಂಥ ಸಂದರ್ಭ. ಒಂದು ಮಾತನ್ನು ತಿಳಿದುಕೊಳ್ಬೇಕು, ಇವರು ಏ ರೀತಿ ದೇವರು ಅಥವಾ ದೈವತ್ವ ಇವರನ್ನು ನಮ್ಮ ಸಮಾಜಕ್ಕೆ ಒಂದು ಆಸ್ತಿಯನ್ನಾಗಿ ಬಿಟ್ಟು ಹೋಯಿತು ಅಥವಾ ಕೊಡುಗೆಯನ್ನು ಕೊಡ್ತು ಅಂತಕ್ಕಂಥ ಮಾತನ್ನು ಹೇಳಿದಾದ್ರೆ, ಆರಂಭದ ಒಂದು ಪುಟಗಳಲ್ಲಿ ನಾನು ನೋಡಿದ್ದು, ಇವರು ಆಸ್ಪತ್ರೆಯಲ್ಲಿ ಜನನವಾದಾಗ ಅವರ ಪಕ್ಕದಲ್ಲಿ ಇನ್ನೊಬ್ಬ ಮಾರ್ವಾಡಿ ಹೆಣ್ಣುಮಗಳು ಎಂಟು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿರ್ತಾಳೆ. ಒಂಬತ್ತನೇದು ಗಂಡಾಗುತ್ತೆ ಅಂತ ಬಂದಿರ್ತಾಳೆ. ಅವಳಿಗೆ ಗಂಡಾಗೋದಿಲ್ಲ, ಮತ್ತೆ ಒಂಬತ್ತನೇದು ಹೆಣ್ಣಾಗುತ್ತೆ. ಇವರ ತಾಯಿ ಚನ್ನಬಸಮ್ಮ ಅವರಿಗೆ ಜನ್ಮವನ್ನು ನೀಡ್ತಾರೆ. ಆ ಆಸ್ಪತ್ರೆಯಲ್ಲಿ ಆಗಿನ ಕಾಲದಲ್ಲಿ, ಈಗಾದರೆ ಸಿ ಸಿ ಟಿ ವಿ ಎಲ್ಲ ಇರ್ತಾ ಇತ್ತು, ತಕ್ಷಣ ಅದನ್ನು ಕಂಡುಹಿಡಿಬೋದು. ಆಗಿನ ಕಾಲದಲ್ಲಿ ಸಾಕ್ಷಿಯ ಆಧಾರಗಳಿಲ್ಲದೆ ಇದ್ದ ಸಂದರ್ಭದಲ್ಲಿ ಮಧು ಮಗು ಅದು ಬದಲಾಗುತ್ತೆ. ಬಸವರಾಜ್ ದಿಂಡೂರವರು ಆ ಕೂಸು ಚಂದದ ಒಂದು ಮುತ್ತು ಆ ಮಹಿಳೆ ತಾನು ಅಪಹರಿಸಿಕೊಂಡು ಇದು ತನ್ನ ಮಗು ಎಂದು ತನ್ನ ಜೀವನಕ್ಕೆ ಅಥವಾ ತನ್ನ ಮನೆಗೆ ಅದನ್ನು ಕೊಡುಗೆಯಾಗಿ ಕೊಂಡೊಯ್ಲಿಕ್ಕೆ ಹೋಗ್ತಾಳೆ. ಆದರೆ ಚನ್ನಬಸಮ್ಮನವರಿಗೆ ಮತ್ತೆ ಅಲ್ಲಿರ್ತಕ್ಕಂಥ ಕೆಲವ್ರಿಗೆ ಅನುಮಾನ ಬರುತ್ತೆ, ಈಗ ಈ ಮಧು ಬದಲಾಗಿರ್ತಕ್ಕಂಥ ಸಂಗತಿ ಏನೋ ಒಂದು ರೀತಿಯಲ್ಲಿ ಚನ್ನಬಸಮ್ಮನವ್ರಿಗೆ ತವಕ. ಯಾಕೆಂದರೆ ಹೆತ್ತ ತಾಯಿಗೆ ಆ ಕರುಳಿನ ಕೊಂಡಿ ಇದೆಯಲ್ಲ, ಅದು ಅತ್ಯಂತವಾದ ಒಂದು ಹತ್ತಿರದ ಸಂಬಂಧ. ಆ ಬಿಡಿಸಲಾಗದ ಸಂದರ್ಭದಲ್ಲಿ ಅವ್ರ ತಾಯಿ ಹಠ ಇಟ್ಟು ಹೇಳ್ತಾರೆ, ಇದು ಮಗು ಬದಲಾಗಿದೆ ಅಂತಕ್ಕಂಥದ್ದನ್ನು. ಆ ಮಗು ಬದಲಾವಣೆ ಆಗಿದ್ದನ್ನು ಕೋರ್ಟಿನ ಮೂಲಕ ತೀರ್ಮಾನವಾಗುವ ಮಟ್ಟಕ್ಕೆ ಹೋಗುತ್ತೆ. ಇಮ್ಯಾಜಿನ್ ಮಾಡಿ, ನ್ಯಾಯಾಲಯದಲ್ಲಿ ಇದು ತನ್ನ ಮಗು ಎಂದು ಸಾಧಿಸಿ ಅದರ ಸಾಕ್ಷಿ ಆಧಾರದ ಮೇಲೆ ಬಸವರಾಜ ದಿಂಡೂರವರು ಒಂದು ಮಾರ್ವಾಡಿ ಸಮಾಜಕ್ಕೆ ಅಲ್ಲಿಯೂ ಈ ರೀತಿಯ ವಜ್ರದಂತೆ ಪ್ರಜ್ವಲಿಸ್ತಾ ಇದ್ದರು ನಿಜ. ಆದರೆ ಅವರ ಒಂದು ದೈವತ್ವದ ಒಂದು ಕೊಡುಗೆ ಅವರ ಕುಟುಂಬದ ನಮ್ಮ ಸಮಾಜಕ್ಕೆ, ಅವರು ಶರಣರ ಒಂದು ಬಳಗಕ್ಕೆ ಒಂದೊಂದು ಶ್ರೇಷ್ಠ ದಾರಿದೀಪ. ಅವ್ರು ಹೇಳಿದ್ರಲ್ಲ, ದೀಪ ದಾರಿದೀಪ ಇವೆರಡನ್ನೂ ಉಳ್ಳಂಥ ಒಂದು ಮಗು ಈ ದಲೈಲಾಮಾರವರು ಮುಂದಿನ ಸಕ್ಸಸ್ಸನ್ನು ಚಿಕ್ಕ ಮಗುವಾಗಲೇ ನೋಡ್ತಾರಂತೆ. ಅದೇ ರೀತಿ ದಿಂಡೂರವರ ಒಂದು ಒಂದು ಅವರ ಮನೆತನದ ಒಂದು ಕೊಂಡಿಯನ್ನ ಅವರ ತಾಯಿ ಮತ್ತೆ ಪಡೀತಾರೆ. ಅದರ ನಂತರ ಉಳಿದಿದ್ದೆಲ್ಲ ಚರಿತ್ರೆ, ಅಂದರೆ ಸಾಹಸ ಚರಿತ್ರೆ. ಅವ್ರು ಬೆಳೀತಾರೆ, ಕಾಲೇಜ್ಗೆ ಹೋಗ್ತಾರೆ, ಅಧ್ಯಯನ ಮಾಡ್ತಾರೆ. ಆದರೆ ನನಗೆ ಇನ್ನೊಂದು ಬಹಳ ಮುಖ್ಯವಾಗಿ ಗೋಚರಿಸಿದ್ದಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ಕಲಿಯುವ ಆಸೆ, ಥರ್ಸ್ಟ್ ಫಾರ್ ನಾಲೆಡ್ಜ್. ಸಮಾಜಕ್ಕೆ ನಾನು ಕೊಡುಗೆಯನ್ನು ಕೊಡಬೇಕಾದ್ರೆ ನನ್ನಲ್ಲಿ ಒಂದು ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು, ನಾನು ಎಲ್ಲರ ಮಟ್ಟಕ್ಕೆ ಒಂದು ಸಮನಾದ ಪ್ರತಿಭೆಯನ್ನು ಬೆಳೆಸಬೇಕು ಎಂಬತಕ್ಕಂಥ ಗ್ರಾಮಾಂತರ ಪ್ರತಿಭೆ, ಆ ಒಂದು ಛಲವನ್ನು ತನ್ನ ಮನಸ್ಸಿನಲ್ಲಿ ರೂಢಿಸಿಕೊಂಡು ಶಾಲೆಯಿಂದ ಹಿಡಿದು ಹೈಸ್ಕೂಲ್ವರೆಗೆ, ಹೈಸ್ಕೂಲಿನಿಂದ ಕಾಲೇಜಿಗೆ ಬರ್ತಾರೆ. ಇವೆಲ್ಲರ ನಡುವೆ ಅರ್ಥಶಾಸ್ತ್ರವನ್ನು ಮುಖ್ಯ ವಿಷಯವನ್ನಾಗಿ ತೆಗೆದುಕೊಂಡು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನು ಪಡೆಯುತ್ತಾರೆ. ಆ ಅರ್ಥಶಾಸ್ತ್ರವನ್ನು ಪಡೆಯುವ ಸಂದರ್ಭದಲ್ಲಿ ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಈ ಚರ್ಚಾ ಸ್ಪರ್ಧೆಯಲ್ಲಿ ಬರ್ತಕ್ಕಂತಹ ಏನು ಸ್ಪರ್ಧಾಳುಗಳಿದ್ದಾರೆ ಅವರೆಲ್ಲರನ್ನೂ ಮೀರಿಸಿ ತಮ್ಮ ವಾಗ್ಝರಿಯಿಂದ, ಆ ಪ್ರತಿಭೆಯಿಂದ ಆ ಚಿಕ್ಕ ವಯಸ್ಸಿನಲ್ಲಿ ಒಂದು ಬಂಗಾರದ ಪದಕವನ್ನು ಪಡೀತಾರೆ. ಇದು ನಿಜವಾಗ್ಲೂ ನಾವು ಶ್ಲಾಘನೀಯವಾಗಿ ಹೇಳ್ತಕ್ಕಂಥ ಮಾತು. ಅದು ಒಂದಾಗುತ್ತೆ. ಆಮೇಲೆ ಇವರ ಜೀವನದ ಇವರು ಒಂದು ರೀತಿಯಲ್ಲಿ ಇದರ ಎಂಟರ್ಪ್ರನರ್, ಬಿಸ್ನೆಸ್ ಮ್ಯಾನ್, ಉದ್ಯೋಗಿ. ಆದ್ರೆ ಉದ್ಯೋಗಿಯಲ್ಲಿ ಈ ಸಮಾಜದ ಕಳಕಳಿ ಹೇಗೆ ಬಂತು ಅಂತಕ್ಕಂಥದ್ದೇ ನನಗೆ ಈಗಲೂ ಇರ್ತಕ್ಕಂಥ ಕುತೂಹಲ. ಯಾಕೆಂದ್ರೆ ಎಲ್ಲ ಶ್ರೀಮಂತ ಉದ್ಯೋಗಿಗಳು ಅಧಿಕಾರವನ್ನು ಅವಲಂಬಿಸಿ ಆ ಒಂದು ಅಧಿಕಾರದ ಆಸೆಯ ಮೇಲೆ ತಮ್ಮ ಸ್ವಂತ ಕುಟುಂಬವನ್ನ ಒಂದು ರೀತಿಯಲ್ಲಿ ಸಂಪದ್ಭರಿತವಾಗಿ ಅಥವಾ ತಮ್ಮ ಒಂದು ಅಧಿಕಾರವನ್ನ ಇನ್ನೊಬ್ಬರಿಗೆ ತೋರಿಸ್ತಕ್ಕಂಥ ಒಂದು ರೀತಿಯ ಆಪ್ಟಿಕ್ಸ್ ಅಥವಾ ಏನು ಒಂದು ರೀತಿಯಲ್ಲಿ ಪ್ರದರ್ಶನ ಮಾಡ್ತಾ ಆ ಪ್ರದರ್ಶನ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರೋದಲ್ಲ. ಇವರು ಸಮಾಜಕ್ಕೆ ತಾನು ಏನನ್ನ ಕೊಡಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಈ ಸಮಾಜದಲ್ಲಿರ್ತಕ್ಕಂಥ ಯುವಕರನ್ನ ತಯಾರು ಮಾಡುವ ಜೆ ಸಿ ಸಂಸ್ಥೆ ಇದೆಯಲ್ಲ, ಆ ಜೆ ಸಿ ಸಂಸ್ಥೆ ಅಂದ್ರೆ ಅದು ಯಂಗ್ ಎಂಟರ್ಪ್ರಿನರ್ಸ್ಗೆ ತಯಾರು ಮಾಡ್ತಕ್ಕಂಥ ಸಂಸ್ಥೆ. ಅದಕ್ಕೆ ಇರ್ತಕ್ಕಂಥವ್ರು ಚೇತನ್ ರಾಮ್ ಅಂತವ್ರು. ಚೇತನ್ ರಾಮ್ ನಿಜವಾಗ್ಲೂ ಅವ್ರ ಹೆಸರು ತಂದೆ ತಾಯಿ ಒಳ್ಳೆ ಕರೆಕ್ಟಾಗಿ ಅವ್ರ ಹೆಸರು ಇಡ್ತಾರೆ ಚೇತನ್ ರಾಮ್ ಅಂತ. ಅಂದ್ರೆ ಈ ರೀತಿಯ ಒಂದು ವ್ಯಕ್ತಿತ್ವವನ್ನು ಉಳ್ಳಂತ ಇವರು ಅನೇಕ ಸಂಘ ಸಂಸ್ಥೆಗಳಿಗೆ ಒಂದು ರೀತಿಯಲ್ಲಿ ಒಂದು ತಮ್ಮ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ಆ ಒಂದು ಜೆ ಸಿ ಸಂಸ್ಥೆಯ ಧ್ಯೇಯಗಳನ್ನ ನಮ್ಮ ಗ್ರಾಮಾಂತರ ಪ್ರದೇಶದ ಯುವಕರಿಗೆ ನೀಡ್ತಕ್ಕಂಥ ನೂರಾರು ಸಂಸ್ಥೆಗಳನ್ನು ಮಾಡ್ತಾರೆ. ಸುಮಾರು ಆರು ಸಾವಿರ ಹದಿನೆಂಟು ಸಾವಿರ ಆರು ಸಾವಿರದ ಮುನ್ನೂರ ಐವತ್ತೆಂಟು ಸಂಸ್ಥೆಗಳನ್ನ ಯುವಕರ ಸಂಸ್ಥೆಯನ್ನಾಗಿ ಮಾಡಿ ಅವ್ರಿಗೆ ತರಬೇತಿಯನ್ನು ನೀಡ್ತಾರೆ. ಅದಕ್ಕೆ ಚೇತನ್ ರಾಮ್ರವರು ಸಾಕ್ಷಿಯಾಗಿ ಹೇಳ್ತಾರೆ, ನಾನು ಅದನ್ನು ಹೆಚ್ಚು ಹೇಳಲಿಕ್ಕೆ ತಗೋಲ್ಲ. ಇನ್ನು ಇವರು ಸಂಘಜೀವಿ, ಯಾವಾಗಲೂ ಒಂದು ನಾಯಕತ್ವದಲ್ಲಿ ಇರ್ತಕ್ಕಂಥ ಗುಣ ಏನಂದ್ರೆ ತಾನು ಬೆಳೆಯುವುದರ ಜೊತೆಗೆ ತನ್ನ ಜೊತೆಗಿರ್ತಕ್ಕಂಥವ್ರನ್ನ ಬೆಳೆಸಬೇಕು ಅಂತಕ್ಕಂಥದ್ದು.
ಇವರೊಂದು ರೀತಿಯಲ್ಲಿ ತಾವು ಯಾವ ಹೆಜ್ಜೆಯನ್ನು ಮುನ್ನಡೀತಾರೆ, ಆ ಹೆಜ್ಜೆ ಹಿಂದೆ ಇರ್ತಕ್ಕಂಥವ್ರನ್ನ ಹಿಂದೆ ತ ಹಿಂದೆ ಬಿಡುವುದಿಲ್ಲ, ಅವರನ್ನು ಸಮವಾಗಿ ಕೊಂಡೊಯ್ತಾರೆ. ಅಂತಹ ವ್ಯಕ್ತಿತ್ವವನ್ನು ಇವರಲ್ಲಿ ನಾನು ಗುರುತಿಸಿದ್ದೇನೆ. ಆ ಎಲ್ಲ ಲೇಖನಗಳಲ್ಲೂ ಇರ್ತಕ್ಕಂಥದ್ದು ಆ ಒಂದು ಸಾರಾಂಶ ಆ ಲೇಖನದಲ್ಲಿದೆ. ತಾವು ಅವಕಾಶ ಬೇಕಾಗ ಓದಬೇಕು ಅಂತಕ್ಕಂಥದ್ದನ್ನು. ಆಮೇಲೆ ಸಮುದಾಯದ ಹಿತಚಿಂತಕ ಇವ್ರ ಬಗ್ಗೆ ಹೇಳಿದ್ರು, ಇವರು ಪಂಚಮಸಾಲಿ ಸಮಾಜವನ್ನು ಒಗ್ಗೂಡಿಸಿದ್ರು ಅಂತ. ನಿಜ, ಒಂದು ಮಾತಿನಲ್ಲಿ ಹೇಳೋದಾದ್ರೆ ಪಂಚಮ ಸಮಾಜ ಪಂಚಮಸಾಲಿ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಪ್ರೇರಣೆ ಇವರಿಗೆ ಬಂದಿದ್ದು ಅಲ್ಲಿರ್ತಕ್ಕಂಥ ಯುವಜನರಿಗೆ ಇರ್ತಕ್ಕಂಥ ಅವಕಾಶಗಳನ್ನು ವಂಚಿತರಾಗಿರ್ತಕ್ಕಂಥವ್ರು ಮತ್ತು ಸಮಾಜದಲ್ಲಿ ಇವರಿಗೆ ಸಮನಾದ ಒಂದು ಸ್ಥಾನಮಾನ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ರಿಸರ್ವೇಷನ್ ಇರ್ಬೋದು ಅಥವಾ ಉದ್ಯೋಗದ ಅವಕಾಶಗಳಿರ್ಬೋದು, ಅದು ಬೇರೆ ವಿಷಯ. ಆದರೆ ಆ ಒಂದು ಗುರುತಿನಲ್ಲಿ ಹಿಡಿದ್ರೆ ಒಂದು ಸಮಾಜವನ್ನ ಸಂಘಟಿಸಬೇಕಾದ್ರೆ ಎಲ್ಲಿಯೂ ಒಂದು ಕಡೆಗೆ ಆರಂಭ ಆಗಬೇಕು, ಆ ಬಿಗಿನಿಂಗ್ ಅದನ್ನ ಇವರು ಮಾಡ್ತಾ ಬರ್ತಾರೆ. ಜೊತೆಗೆ ಈ ಪಂಚಮ ಸಮಾಜ ಸಮಾಜದ ಶಾಲಿ ಸಮಾಜವನ್ನ ನೇತೃತ್ವ ವಹಿಸಿರ್ತಕ್ಕಂಥ ಇವರಲ್ಲಿ ಇನ್ನೊಂದು ದೊಡ್ಡ ಗುಣವನ್ನು ನಾನು ಕಂಡದ್ದೆಂದ್ರೆ, ಇವರು ಯಾವತ್ತೂ ಅದನ್ನ ರಾಜಕೀಯದ ಒಂದು ಬೆಳವಣಿಗೆಗೆ ಉಪಯೋಗಿಸ್ತಾ ಇಲ್ಲ. ಅನೇಕ ಸಂಘ ಸಂಸ್ಥೆಗಳ ಪರವಾಗಿ ಇವರು ದುಡಿದಿರ್ತಕ್ಕಂಥವ್ರನ್ನ ಅವರು ಬರ್ತಿರ್ತಕ್ಕಂಥ ಲೇಖನಗಳು ಓದಿದಾಗ ಇವರಲ್ಲಿ ಒಂದು ರೀತಿಯ ತ್ಯಾಗಮನ ತ್ಯಾಗಮಯಿ ಮನೋಭಾವನೆಯನ್ನು ಕಾಣ್ತೇವೆ. ಕಾರಣ ಏನು, ಕೊಪ್ಪಳದ ಒಂದು ಲೋಕಸಭಾ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ಇರ್ತಾರೆ. ಆ ಅಭ್ಯರ್ಥಿಗೆ ಇದನ್ನು ಕೊಡಿಸ್ಲಿಕ್ಕೆ ಇವ್ರು ಹೋಗ್ತಾರೆ. ಇವರಿಗೆ ತನಗೆ ಅದು ಸಿಗ್ತಕ್ಕಂಥ ಅವಕಾಶಗಳಿದ್ರು ಸಹ ಅವರ ಒಂದು ಬೇಡಿಕೆ ಅಥವಾ ಕೋರಿಕೆ ಇದೆಯಲ್ಲ, ಸ್ನೇಹಿತರು ಅವ್ರ ಮೇಲೆ, ಅವ್ರು ಹಿರಿಯರಿರ್ಬೋದು ಅಥವಾ ಇನ್ಯಾರೇ ಇರ್ಬೋದು, ಕೊಟ್ಟ ವಚನವನ್ನು ನಿಭಾಯಿಸುವ ವ್ಯಕ್ತಿತ್ವವನ್ನು ಉಳ್ಳಂತ ಅವರ ಈ ಒಂದು ಪುಸ್ತಕದಲ್ಲಿ ಜೀವನೋತ್ಸಾಹದಲ್ಲಿ ಆ ಲೇಖನದಲ್ಲಿ ಅದು ಸಾಬೀತಾಗಿದೆ. ಅವರೇ ಬರೀತಾರೆ, ಒಂದು ಬಾರಿ ಸಂಸದರಾದಂತಕ್ಕವರು, ಅವರ ಹೆಸರು ಬಸವರಾಜ ಅಂತ ಕಾಣ್ತದೆ, ಅವರು ಶಿವರಾಮಗೌಡ ಅವ್ರು ಬರೀತಾರೆ, ನನಗೆ ಎಂ ಪಿ ಸ್ಥಾನ, ಎಂ ಪಿ ಟಿಕೆಟ್ ಸಿಗ್ತಾನೆ ಇರಲಿಲ್ಲ, ನನಗೆ ಅದನ್ನು ಕೊಡಿಸಿದ್ರು ಅಂತ. ಅದನ್ನ ಹೇಳ್ತೇನೆ ನಾನು ಮೊನ್ನೆ ಭಾಷಣ ಮಾಡುವಾಗ. ಈ ತ್ಯಾಗ ಮಾಡತಕ್ಕಂಥ ವ್ಯಕ್ತಿಗಳು ವಿಧಾನಸೌಧದಲ್ಲಿಲ್ಲ. ನಾಡಗೌಡರು ಅವರು is an exception. ಅವರ ಅವರ ಅಧಿಕಾರವನ್ನ ಯಾವತ್ತೂ ಅದನ್ನು ಹಿಂಬಾಲಿಸಿಲ್ಲ ಮತ್ತು ಅದಕ್ಕಾಗಿ ಬೇಕಾದಂತಹ ಒಂದು ಮ್ಯಾನಿಪುಲೇಟಿವ್ ಏನಿದೆಯಲ್ಲ, ವಂಚಕ ಬುದ್ಧಿ ಅಥವಾ ರಾಜಕೀಯ ಚಾಣ್ ಆ ಒಂದು ನೆಗೆಟಿವ್ ಆಸ್ಪೆಕ್ಟ್ ಅನ್ನು ಇಲ್ಲ. ಅದರಿಂದನೇ ಅವರು ನಮ್ಮ ನಡುವೆ ಇದ್ದಾರೆ. ಇಲ್ಲದೆ ಹೋದ್ರೆ ಅವರು ಇಂಥ ಸಮಾರಂಭಕ್ಕೂ ಬರ್ತಾ ಇರಲಿಲ್ಲ. ಅಂತ ಒಂದು ದೊಡ್ಡ ಮನೆತನದ ಕಿರಿಯ ನಾಡಗೌಡರು ಏನಿದ್ದಾರೆ, ಅವರಿಗೂ ಒಂದು ರೀತಿಯಲ್ಲಿ ಒಂದು ಸ್ಫೂರ್ತಿಯನ್ನು ನೀಡ್ತಕ್ಕಂಥ ವ್ಯಕ್ತಿತ್ವವನ್ನು ಶ್ರೀ ಬಸವರಾಜ dindur ಅವರು ಮಾಡ್ತಾರೆ. ಅದು ಸಹ ಇನ್ನೊಂದು ಮೆಚ್ಚಬೇಕಾದಂಥ ಅಂಶ. ಮತ್ತೆ ಇವರು ವಿಚಾರವಂತ, ಯಾವುದೇ ವಿಚಾರವನ್ನ ನಾನು ಅನೇಕ ಸಂದರ್ಭಗಳಲ್ಲಿ ಮಾತಾಡುವಾಗ ಅತ್ಯಂತ ಕಳಕಳಿಯಿಂದ ವಿಚಾರವನ್ನು ಮಾಡಿ ಸಮಯಕ್ಕೆ ತಕ್ಕನಾದ ಒಂದು ವಾಸ್ತವಿಕವಾದ ರಿಯಲಿಸ್ಟಿಕ್ ಒಂದು ಸೊಲ್ಯೂಷನ್ ಅನ್ನು ಅಥವಾ ಸಲಹೆಯನ್ನ ಅದಕ್ಕೆ ಪರಿಹಾರವನ್ನು ನೀಡ್ತಾರೆ ಅಂತ. ಮತ್ತೆ ಸೃಜನಶೀಲ ವ್ಯಕ್ತಿತ್ವ, ವೆರಿ ಕ್ರಿಯೇಟಿವ್ ಪರ್ಸನಾಲಿಟಿ.
ಅವರು ಅರವತ್ತೆಂಟು ವರ್ಷವಾದರೂ ಸಹ ಅವರ ದಾಖಲೆಗಳನ್ನು ನೋಡಿದರೆ ಸುಮಾರು ನನಗೆ ಅನಿಸುತ್ತೆ ಇವರ ವ್ಯಕ್ತಿತ್ವದಲ್ಲಿ ಶಕ್ತಿಯನ್ನು ಆ ಭಗವಂತ ಕರುಣಿಸಿದ್ದಾನೆ. ಭಗವಂತ ಆಶೀರ್ವಾದ ಮಾಡಿಲ್ಲ, ಕರುಣಿಸಿದ್ದಾನೆ. ಅಂದ್ರೆ ಏನಾಯ್ತು, ಅವೆಲ್ಲವನ್ನು ಅರ್ಥಪೂರ್ಣವಾಗಿ ತಾನು ಮಾಡಿದಂತಹ ಒಂದು ಏನು ಉದಾಹರಣೆ ಇದೆ ಅದರ ಎಕ್ಸಾಂಪಲ್ ಆಗಿ ಒಂದು ರೋಲ್ ಮಾಡೆಲ್, ಒಂದು ಆದರ್ಶ ವ್ಯಕ್ತಿತ್ವ ಇವರಲ್ಲಿ ಕಾಣ್ತಾ ಇದ್ದೇವೆ ಅಂತ. ಸೊ ಈ ಹೆಮ್ಮೆಯ ಬಸವರಾಜ ದಿಂಡೂರವರು ಕಾಯಕ ಯೋಗಿ. ಇವರ ವ್ಯಕ್ತಿತ್ವದಲ್ಲಿ ಕಾಯಕವನ್ನೇ ಕೈಲಾಸವನ್ನಾಗಿ ಕಾಣ್ತಕ್ಕಂಥ ಒಂದು ಮನೋಭಾವನೆ ಇದೆ. ಅದರಿಂದಲೇ ಇವರು ರಾಜಕೀಯ ನೇತಾರರಾಗಿ ಬೆಳೆಯದೇ ಇದ್ದರೂ ಸಹ ಎಲ್ಲ ಸಮಾಜದ, ನಮ್ಮ ವೀರಶೈವ ಪಂಚಮಸಾಲಿ ಜನಾಂಗ ಅಲ್ಲ, ಬೇರೆ ಎಲ್ಲ ಸಮಾಜಗಳ ಎಲ್ಲ ಜಾತಿಗಳ ನಡುವೆ ಅತ್ಯಂತ ಬಹಳ ಮೆಚ್ಚುಗೆಯಿಂದ ಪ್ರೀತಿಯಿಂದ ನಮ್ಮ ನಡುವೆ ಇದ್ದಾರೆ. ಅವರನ್ನು ನಾನು ನಮ್ಮ Prestige Falcon City community gated ಕಮ್ಯುನಿಟಿಯಲ್ಲಿ ನೋಡಿದ್ದೇನೆ. ಅತ್ಯಂತ ಜನಪ್ರಿಯ ವ್ಯಕ್ತಿ. ಇವರು ಕಂಡ್ರೆ ಎಲ್ರಿಗೂ ಒಂದು ರೀತಿಯಲ್ಲಿ ಗೌರವ, ಹೆಮ್ಮೆಯ ಒಂದು ಅಭಿಮಾನ. ಆಮೇಲೆ ಇವರ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕದ ನೂರಿಪ್ಪತ್ತು ಲೇಖನಗಳನ್ನು ನೋಡಿದಾಗ ನನಗೊಂದು ಒಂದು ಪ್ರತಿಮೆ ಅಥವಾ ಒಂದು ರೀತಿಯಲ್ಲಿ ಅದನ್ನು ಬೇರೆ ಒಂದು ರೀತಿಯಲ್ಲಿ ಇಮೇಜ್ ಕೊಡಬೇಕು ಅಂತಕ್ಕಂಥ ಆಲೋಚನೆಯಲ್ಲಿ ನನಗೊಂದು ಹೊಳೀತು. ನಾನು ಯೋಚನೆ ಮಾಡುವಾಗ ಇನ್ಸ್ಟಂಟೇನಿಯಸ್ ಆಗಿ ಬಂತದ್ದು. ಈ ನೂರಿಪ್ಪತ್ತು ಲೇಖನಗಳು ಇವರಿಗೆ ಸಾಲದು. ಇದು ಇನ್ನೂ ನೂರಿಪ್ಪತ್ತು ಲೇಖನಗಳನ್ನು ಬರೆಯುವಂತಹ ಅನೇಕ ಅಭಿಮಾನಿಗಳು ಇವರಲ್ಲಿ ಇದ್ದಾರೆ. ಮತ್ತೆ ಈ ರೀತಿಯ ಬರವಣಿಗೆಯನ್ನು ಮಾಡಿಸಿಕೊಂಡು ಅವರ ಒಂದು ವ್ಯಕ್ತಿತ್ವದಲ್ಲಿರ್ತಕ್ಕಂಥದ್ದನ್ನ ಒಂದು ಟೆಕ್ಸ್ಟ್ ಬುಕ್ ಆಗಿ ಮಾಡತಕ್ಕಂಥ ಅವಕಾಶಗಳು ಸಹ ಇದೆ. ಕಾರಣ ಏನು, ಸಮಾಜದಲ್ಲಿ ಬರೀ ಪಠ್ಯಪುಸ್ತಕ ಅಥವಾ ಬೇರೆ ಪದವಿಯನ್ನ ನಾವು ಕೊಟ್ಟರೆ ಸಾಲದು, ಅವರಲ್ಲಿರ್ತಕ್ಕಂಥ ವ್ಯಕ್ತಿಯ ಅಂತಃಶಕ್ತಿಯನ್ನ, ಆ ಇನ್ನರ್ ಪರ್ಸನಾಲಿಟಿಯನ್ನ ಹೊರಗೆ ತರಬೇಕಾದ್ರೆ ಇಂಥ ವ್ಯಕ್ತಿಗಳನ್ನ ಪರಿಚಯ ಮಾಡೋದು. ನಾವು ಏನಿದ್ರು ಎಲ್ಲ ಫಾರಿನ್ನಲ್ಲಿರ್ತಕ್ಕಂಥವ್ರು ವಿದೇಶಿ ಅಚೀವರ್ಸ್ ಬಗ್ಗೆ ಹೇಳ್ತೇವೆ, ಆದರೆ ನಮ್ಮಲ್ಲಿ ಇಂಥ ರತ್ನಗಳಿದ್ದಾವಲ್ಲ, ಈ ರತ್ನಗಳನ್ನು ನಾವು ಯಾಕೆ ಇನ್ನೂ ಗುರುತಿಸಿಲ್ಲ ಅಂತಕ್ಕಂಥದ್ದು ನೋಡಿದ್ರೆ ನಮ್ಮ ಸಮಾಜದಲ್ಲಿ ಏನೋ ಒಂದು ದೊಡ್ಡ ಕೊರತೆ ಇದೆ ಅಂತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ನಾಯಕರಾದವರು ತಮ್ಮ ಸ್ವಾರ್ಥಕ್ಕಾಗಿ ಅನೇಕ ಇಂತಹ ಚೇತನ ಶಕ್ತಿಗಳನ್ನ ತೆರೆಯ ಮರೆಯಲ್ಲಿ ಇರುವಂತೆ ಮಾಡಿದ್ದಾರೆ. ಅದಾಗಬಾರದು. ಬಸವರಾಜ್ ದಿಂಡೂರವರ ವ್ಯಕ್ತಿತ್ವ ಆ ಮಟ್ಟದಲ್ಲಿ ಬಾಳ್ತು. ಸೊ ಇದೊಂದು ಇದಕ್ಕೆ ಒಂದು ನೂರಿಪ್ಪತ್ತು ಲೇಖನಗಳನ್ನ ಕುರಿತು ಯೋಚನೆ ಮಾಡುವಾಗ ನನಗೊಂದು ಚಿತ್ರ ಹೊಳೆಯುತ್ತೆ. ಏನಂದ್ರೆ ಇವರ ಜೀವನದ ಕಿರೀಟ, ಇವರ ವ್ಯಕ್ತಿತ್ವದ ಒಂದು ಆ ಪ್ರಜ್ವಲಿಸುವ ಒಂದು ಆ ಬೆಳಕು ಇದೆಯಲ್ಲ, ಆ ಬೆಳಕಿಗೆ ಪುಟವಿಟ್ಟಂತೆ ಈ ನೂರಿಪ್ಪತ್ತು ಲೇಖಕಗಳು ಆ ವಜ್ರದಲ್ಲಿರ್ತಕ್ಕಂಥ ಒಂದೊಂದು ಮುತ್ತು ರತ್ನವಾಗಿ ನಮ್ಮ ಸಮಾಜದಲ್ಲಿ ಪ್ರಜ್ವಲಿಸ್ತಾ ಇದ್ದಾವೆ, ಅದು ಚಿಂತನೆಯನ್ನು ನೀಡ್ತಾವೆ ಅಂತಕ್ಕಂಥದ್ದನ್ನ ಅವರ ಕಿರೀಟದಂತಹ ವ್ಯಕ್ತ, ಆ ಒಂದು ದೊಡ್ಡ ಸ್ಥಾನವನ್ನು ಪಡಿತಕ್ಕಂಥ ವ್ಯಕ್ತಿತ್ವ ಇವರಲ್ಲಿದೆ ಅಂತಕ್ಕಂಥದ್ದನ್ನ ಇವರಿಗೆ ಪುಟವಿಟ್ಟು ಮೆರಗು ನೀಡುವ ಈ ಸನ್ಮಾನದ ಒಂದು ಜೀವನೋತ್ಸವ ಪುಸ್ತಕ ನಿಜವಾಗ್ಲೂ ಅರ್ಥಪೂರ್ಣವಾಗಿದೆ. ಅದು ಕೇವಲ ಯಾವುದೋ ಒಂದು ಒತ್ತಿಗೆ ಒತ್ತಾಯದ ಮೇಲೆ ಬರೆದಿರ್ತಕ್ಕಂಥದ್ದಲ್ಲ. ಪ್ರತಿಯೊಂದು ಲೇಖನ ಎರಡು ಪುಟ ಇರಲಿ, ಒಂದು ಪುಟ ಇರಲಿ, ಮೂರು ಪುಟ ಇರಲಿ, ಅವುಗಳೆಲ್ಲವೂ ಇವರ ಒಂದು ಚೇತನ ಶಕ್ತಿತ್ವವನ್ನು ಗುರುತಿಸ್ತಕ್ಕಂಥದ್ದನ್ನು ಕಂಡಿದ್ದಾರೆ. ಆ ಒಂದು ಬಹುಮುಖ ವ್ಯಕ್ತಿತ್ವದ ಜೀವನೋತ್ಸವ ಪುಸ್ತಕವನ್ನು ಬಿಡುಗಡೆ ಮಾಡಿದಂಥ ಒಂದು ಸಂದರ್ಭ ಪುಣ್ಯಭಾಗ್ಯ ನನಗೂ ಸಂದಿದೆ ಬೆಂಗಳೂರಿನಲ್ಲಿ. ಇದು ಮೂರನೇ ಸಮಾರಂಭ. ಅವರಿಗೆ ದೇವರು ಒಳ್ಳೆಯದನ್ನು ಕರುಣಿಸಲಿ ಅಂತ ಹೇಳ್ತೀನಿ. ಆಮೇಲೆ ಇವರ ಮಡದಿ ಶ್ರೀ ಶ್ರೀಮತಿ ಸ್ನೇಹಲತಾರವರು, ಮಗಳು ನವೀನ, ಇವರ ಜೀವನದಲ್ಲಿಯೂ ಸಹ ಇವರಿಗೆ ಅತ್ಯಂತ ಒಂದು ರೀತಿಯ ಸಹಕಾರವನ್ನು, ಸಹಯೋಗವನ್ನು ನೀಡಿದ್ದಾರೆ. ಆದ್ದರಿಂದಲೇ ಇವರು ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಯಿತು. ಇವರು ಬಿ ಎ ಅನ್ನು ಮಾಡಿದರೆ ಅವ್ರ wife double degree, B A L L B, ಅವರು ಪ್ರಾಕ್ಟೀಸ್ ಮಾಡಿಲ್ಲ. ಆದರೂ ಸಹ ಇವರೊಂದಿಗೆ ಇವರನ್ನ ಅಷ್ಟೊಂದು ಕಾಳಜಿಯಿಂದ ಇವರ ಆರೋಗ್ಯ, ಇವರ ಜೀವನದ ಒಂದು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಅವರಿಗೆ ಇವರು ಕೊಡುಗೆಯನ್ನು ನೀಡಿದ್ದಾರೆ. ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಭಾರತ ಸರ್ಕಾರ ನೀತಿ ಆಯೋಗದಲ್ಲಿ ಜನಸೇವೆಯನ್ನು ಮಾಡಲಿ ಎಂದು ಇವರನ್ನು ಗುರುತಿಸಿ ಆ ಒಂದು ಕರ್ನಾಟಕದ ಇಡೀ ಕರ್ನಾಟಕ ಪ್ರದೇಶದ ಕಾರ್ಯದರ್ಶಿ ಸ್ಥಾನವನ್ನು ಅವರಿಗೆ ಕೊಡ್ತಾರೆ. ಅದು ಸಹ ಒಂದು ರೀತಿಯಲ್ಲಿ ಒಂದು ತೆರೆಯ ಮರೆಯಲ್ಲಿ ಸೇವೆ ಮಾಡ್ತಕ್ಕಂಥ ಅವಕಾಶ ಇತ್ತು. ಅವ್ರು ಯಾವುದೇ ರೀತಿಯ ಒಂದು ಸ್ಟ್ಯಾಚ್ಯೂಟರಿ ಪೋಸ್ಟನ್ನು ಎಮ್ ಎಲ್ ಸಿ ಆಗಲಿ, ಎಮ್ ಎಲ್ ಎ, M P ಆಗಲಿಲ್ಲ. ಆದರೆ ಅವರೆಲ್ಲರೂ ಇವರನ್ನು ಮೆಚ್ಚಿಸುವ ಅಥವಾ ಇವರ ಬಗ್ಗೆ ಪ್ರೀತಿಯನ್ನು ತೋರಿಸ್ತಕ್ಕಂಥ ವ್ಯಕ್ತಿತ್ವವನ್ನು ಮಾಡ್ತಾರೆ. ಅಂದ್ರೆ ಏನಾಯ್ತು, ಅವಕಾಶ ಇರಲಿ ಇಲ್ಲದೆ ಇರಲಿ, ಆದರೆ ವಜ್ರ ವಜ್ರವೇ ಆ ಒಂದು ರೀತಿಯ ವ್ಯಕ್ತಿತ್ವವನ್ನು ಉಳ್ಳಂತಹ ಬಸವರಾಜ ಬ ದಿಂಡೂರರ ಬಗ್ಗೆ ಬಹಳ ಅಭಿಮಾನದಿಂದ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ನನಗೆ ಸಂತೋಷ ಆಗಿದೆ. ನನಗೆ ಎಂಬತ್ತು ವರ್ಷ, ಈಗ ಎಂಬತ್ತನೇ ವರ್ಷ, ಇವರು ಅರವತ್ತೊಂಬತ್ತು ವರ್ಷ. ಈ ಅರವತ್ತೊಂಬತ್ತು ವರ್ಷದಲ್ಲಿ ಇಷ್ಟು ಸಾಧನೆಯನ್ನು ಮಾಡಿದಂತಹ ಶ್ರೀ ಬಸವರಾಜ್ ದಿಂಡೂರ್ ಅವರು ನೋಡಿದರೆ ನನಗೂ ಒಂದು ರೀತಿಯ ಪ್ರೇರಣೆ ಪ್ರೇರಣೆ ಅಥವಾ ಉತ್ಸಾಹ. ಏನು, ಜೀವನದಲ್ಲಿ ಎಷ್ಟೊಂದು ಕೆಲಸವನ್ನು ನಾವು ಮಾಡುವುದಿದೆ. ಆಲ್ಡಸ್ ಹಕ್ಸ್ಲಿ ಹೇಳ್ತಾನೆ, life is a long preparation for final termination death ಅಂತ. ನಾವು ಹುಟ್ಟಿನಿಂದ ಸಾವಿನವರೆಗೆ ಮಧ್ಯೆ ಇರ್ತಕ್ಕಂಥದ್ದು ನಮ್ಮ ಜೀವನದ ಒಂದು ಸಾಧನೆಯ ಒಂದು ತಯಾರಿ. ಆ ತಯಾರಿಯಲ್ಲಿ ಯಾವ ಯಾವ ಅವಕಾಶ ಬರುತ್ತಾವೋ ಆ ಅವಕಾಶಗಳನ್ನು ಒಂದು ಸದ್ಯ ಸಮಾಜದ ಒಂದು ಸದ್ಬಳಕೆಗೆ ಮಾಡ್ತಕ್ಕಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು. ನಮ್ಮ ನಮ್ಮಲ್ಲಿ ಆತ್ಮಸಾಕ್ಷಿ ಇರಬೇಕು. ಒಂದು ಬೇಸಿಕ್ ಹಾನೆಸ್ಟಿ, ಒಂದು ವ್ಯಕ್ತಿತ್ವದಲ್ಲಿ ಇರ್ತಕ್ಕಂಥ ಒಂದು ಸತ್ಯವಂತ ನಡೆಗೆ, ಮತ್ತೆ ಒಂದು ರೀತಿಯ ಪಾರದರ್ಶಕವಾದ ವ್ಯಕ್ತಿತ್ವ ನಮ್ಮೆಲ್ಲರ ಜೀವನಕ್ಕೆ ಅದು ನಿಜವಾಗ್ಲೂ ವಜ್ರ, ಒಂದು ರಕ್ಷಾ ಕವಚ. ಆ ರಕ್ಷಾ ಕವಚ ಇದ್ದದ್ದರಿಂದಲೇ ಬಸವರಾಜ್ ದಿಂಡೂರ್ ಅವರ ಬಗ್ಗೆ ನಾವೆಲ್ಲರೂ ಇಷ್ಟೊಂದು ಹಿರಿಯರು ಕಿರಿಯರು ಬಂದು ಅವರಿಗೆ ಅಭಿಮಾನದ ಒಂದು ಶುಭ ಹಾರೈಸಲಿಕ್ಕೆ ಬಂದಿದ್ದೇವೆ. ಆಮೇಲೆ ಆರು ವರ್ಷ ವೀರಶೈವ ಪಂಚಮಸಾಲಿ ಸಂಘದ ಅಧ್ಯಕ್ಷರಾಗ್ತಾರೆ. ಇಲ್ಲಿ ಒಂದು ನಾನು ತಾರತಮ್ಯದ ದೃಷ್ಟಿಯಿಂದ ಹೇಳೋದಿಲ್ಲ, ಅವಕಾಶ, ಆಪರ್ಚುನಿಟಿ, ಒಂದು ಮಿಸ್ಡ್ ಆಪರ್ಚುನಿಟಿ ಅಂದರೆ ಒಂದು ರೀತಿಯಲ್ಲಿ ಅವರಿಗೆ ಸಿಗಬೇಕಾದ್ದನ್ನು ಬೇರೆಯವರಿಗೆ ಬಿಟ್ಕೊಟ್ರಲ್ಲ ಅಂತ ಆ ರೀತಿಯ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಕಾಶಪ್ಪನವರನ್ನ ಸಮಾಜದ ಅಧ್ಯಕ್ಷರಾಗಿ ಮಾಡ್ತಾರೆ. ಅಂದ್ರೆ ಏನಾಯ್ತು, ಎಲ್ಲೆಲ್ಲಿ ಯಾರನ್ನು ಕೂರಿಸಬೇಕು ಆ ಕೂರಿಸುವ ವ್ಯಕ್ತಿಗಳಲ್ಲಿರ್ತಕ್ಕಂಥ ಶಕ್ತಿಯನ್ನ ಸಮಾಜಕ್ಕೆ ಒಂದು ರೀತಿಯಲ್ಲಿ ಒಗ್ಗಟ್ಟಾಗಿ ಕೊಂಡೊಯ್ಯಬೇಕು ಅಂತಕ್ಕಂಥ ಹಾರ್ನೆಸಿಂಗ್ ಕೆಪಾಸಿಟಿ ಇದೆಯಲ್ಲ, that is also leadership. ಅಂದ್ರೆ ಆ ಒಂದು ಶಕ್ತಿಯನ್ನ ಅನೇಕ ಶಕ್ತಿಗಳ ಜೊತೆಗೆ ಓಡಿಸ್ತಕ್ಕಂಥ ರಥದ ಸಾರಥಿಯಾಗಿ ಇವರು ತಮ್ಮ ಜೀವನದಲ್ಲಿ ಬದುಕನ್ನು ಸಾಗಿಸಿದ್ದಾರೆ ಅಂತಕ್ಕಂಥದ್ದು. ಮತ್ತು ಸಾವಿರದ ಒಂದು ಸಾವಿರದ ಒಂದು ನೂರ ತೊಂಬತ್ತೆರಡು ವಿವಿಧ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ. Federation of one thousand one hundred ninety two youth associations. It's an ordinary thing ಅಲ್ಲ, ಇದೊಂದು ಗಿನ್ನಿಸ್ ರೆಕಾರ್ಡ್ನಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಯಾ.
ಹದಿನಾರು ಸಾವಿರ ಎಂಟುನೂರ ಮೂವತ್ತೆರಡು ಯುವಕ ಸಂಘಗಳ ಸ್ಥಾಪಕರು, ಅಧ್ಯಕ್ಷರು ಇವರಾಗಿದ್ದಾರೆ. ಇದು ಇವರ ಸಾಧನೆಯಲ್ಲಿ ಇರ್ತಕ್ಕಂಥದ್ದು. ಇನ್ನ ಎರಡು ಅಂಶಗಳನ್ನ ಪುಸ್ತಕದ ಬಗ್ಗೆ ಹೇಳಬೇಕು ಅಂತ ಅಂತ ನನಗೆ ಒತ್ತಾಯ ಮಾಡಿದ್ರಿಂದ, ಇವರು ತಮ್ಮ ಬದುಕಿನಲ್ಲಿ ವರದಕ್ಷಿಣೆಯನ್ನು ವಿರೋಧ ಮಾಡುವುದನ್ನ ತಮ್ಮ ಚಿಕ್ಕ ವಯಸ್ಸಿನಲ್ಲೇ ರೂಢಿಸಿಕೊಂಡಿದ್ದಾರೆ. ಅವರ ಮಾವನವ್ರಿಗೆ ಹೇಳ್ತಾರಂತೆ, ಆ ಕಾಲದಲ್ಲಿ ಬಿ ಎ ಅಂದ್ರೆ ಅದು ಒಂದು ಪಿ ಎಚ್ ಡಿ ಇದ್ದಾಗೆ. ಅವ್ರ ಮಾವನವ್ರಿಗೆ ಹೇಳ್ತಾರೆ, ನಾನು ವರದಕ್ಷಿಣೆ ಇಲ್ಲದೆ ಮದುವೆ ಆಗ್ತೇನೆ ಅಂತ. ಅದು ಎಮರ್ಜೆನ್ಸಿ ಅಥವಾ ಶ್ರೀಮತಿ ಇಂದಿರಾ ಗಾಂಧಿಯವರ ಮರಣದ ಕಾಲ ಅಂತ ಕಾಣುತ್ತೆ. ಆ ಕಾಲದಲ್ಲಿ ಇವರು ವರದಕ್ಷಿಣೆಯನ್ನು ವಿರೋಧ ಮಾಡ್ತಕ್ಕಂಥ ಒಂದು ಉದಾಹರಣೆಯನ್ನ ಬರೀ ಭಾಷಣದಲ್ಲಿ ತೋರಿಸಲಿಲ್ಲ ಅಥವಾ ಹೇಳಿಲ್ಲ, ತಮ್ಮ ಜೀವನದಲ್ಲಿ ಅಳಿಸ್ಕೊಂಡು ಬಂದಿದ್ದಾರೆ. ಅದು ನೀವೆಲ್ಲರೂ ಮೆಚ್ಚಬೇಕಾದಂಥದ್ದು. ಆಮೇಲೆ ಇವರ ಸಂಘಟನಾ ಚತುರತೆ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ಅದನ್ನ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಕಾರಣ ಚೇತನ್ ರಾಮನವರು ಅವರ ವ್ಯಕ್ತಿತ್ವವನ್ನ ತಮ್ಮ ವ್ಯಕ್ತಿತ್ವವನ್ನ ಹೋಲಿಸಿಕೊಂಡು ಅವರಿಗೆ ಹೆಚ್ಚಿನ ರೀತಿಯ ಒಂದು ಆದ್ಯತೆಯನ್ನು ಕೊಟ್ಟು ಮಾಡಿದ್ದಾರೆ. ಇನ್ನೊಂದು, ಬಸವರಾಜ್ ದಂಡೂರವರ ಜೀವನದಲ್ಲಿ ನಾವು ನೋಡ್ತಕ್ಕಂಥದ್ದು ಸಮಯ ಸಂಯಮಶೀಲ ಸಂಘಟನಾ ಶಕ್ತಿ. ಅಲ್ಲಿ ಇನ್ನೊಂದು ವಾಕ್ಯ, ದೇಶ ಸೇವೆಯೇ ಈಶ ಸೇವೆ ಅಂತಕ್ಕಂಥ ಮಾತು. ಅದನ್ನ ನಿಜವಾಗಿಯೂ ಅರ್ಥಪೂರ್ಣವಾಗಿ ಶೇಕಡ ನೂರರಷ್ಟು ಬದುಕಿರ್ತಕ್ಕಂಥ ವ್ಯಕ್ತಿ. ಜಾನ್ ಎಫ್ ಕೆನಡಿ ಅವರ ಮಾತನ್ನ ನೀವು ಹಿರಿಯರಿಗೆಲ್ಲ ಗೊತ್ತಿದೆ, ಚಿಕ್ಕವರಿಗೆ ಗೊತ್ತಿಲ್ಲ. Ask not what your country can do for you, ask what you can do for your country. ಅಂದ್ರೆ ಏನಾಯ್ತು, ದೇಶಕ್ಕಾಗಿ ನೀನನ್ನ ಏನನ್ನು ಕೊಡಬಲ್ಲೆ ಅಂತಕ್ಕಂಥದ್ದನ್ನ ಶ್ರೀ ಬಸವರಾಜ್ ದಿಂಡೂರ್ ಅವರು ಮಾಡುವ ಮೂಲಕ ನಮ್ಮ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇನ್ನು ಇನ್ನೇ ಅನೇಕ ರೀತಿಯ ಅಂಶಗಳನ್ನು ನಾವು ಸಮಾಜದಲ್ಲಿ ಗುರುತಿಸ್ಬೋದು. ಆದ್ರೆ ಈ ಸಮಾಜ ಸೇವೆಯಲ್ಲಿ ಒಂದು ರೀತಿಯಲ್ಲಿ ಹಿಪೋಕ್ರಿಟಿಕಲ್ ಆಗಿರ್ತಕ್ಕಂಥವ್ರು ಇದ್ದಾರೆ, ಮತ್ತೆ ಅದರಲ್ಲಿ ನಿಜವಾಗಿಯೂ ಆ ವ್ಯಕ್ತಿತ್ವವನ್ನ ಸಾಧಿಸಿ ಗೌರವವನ್ನು ಪಡೆಯತಕ್ಕಂಥ ದಿಗ್ಗಜರು ಇದ್ದಾರೆ. ಆ ದಿಗ್ಗಜರ ಸಾಲಿನಲ್ಲಿ ಮೊದಲ ಪಂಕ್ತಿಯಲ್ಲಿ ಬರ್ತಕ್ಕಂಥ ಶ್ರೀ ಬಸವರಾಜ್ ದಿಂಡೂರ್ ಅವರ ವ್ಯಕ್ತಿತ್ವ ಅನೇಕ ರೀತಿಯ ಪ್ರತಿಭೆಯನ್ನ ಪೋಷಿಸಿಕೊಂಡು ಬಂದಿದೆ. ಪ್ರತಿಯೊಂದಕ್ಕೂ ತಾವು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ತಮ್ಮ ಜೀವನದಲ್ಲಿ ಇರ್ತಕ್ಕಂಥ ಈ ಜೀವನೋತ್ಸಾಹದ ಪುಸ್ತಕದ ಇನ್ನೂ ನೂರಿಪ್ಪತ್ತು ಲೇಖನಗಳು ಹೊರಬರಲಿ, ಮತ್ತೆ ಇಂಗ್ಲಿಷ್ನಲ್ಲಿಯೂ ಕೆಲವು ಲೇಖನಗಳನ್ನು ಮಾಡಿಸಿ ಇವುಗಳನ್ನ ಪ್ರತಿಯೊಬ್ಬ ಯುವಕನಿಗೂ, ಕೇವಲ ಪಂಚಮಸಾಲಿ ಯುವಕರಿಗಲ್ಲ, ಸಮಾಜದ ಎಲ್ಲ ಯುವಕರಿಗೂ, ವೀರಶೈವ ಸಮಾಜವನ್ನು ಮೀರಿ ಹೊರಗಿರ್ತಕ್ಕಂಥ ಸಮಾಜದವರಿಗೆ ಕೊಟ್ಟಾಗ ಇಂತಹ ಶ್ರೇಷ್ಠ ವ್ಯಕ್ತಿತ್ವಗಳ ವ್ಯಕ್ತಿತ್ವ ಪರಿಚಯ ಆಗುತ್ತೆ. ಆವಾಗ ನಮಗೆ, ನಾವು ಈ ಸಮಾಜದಲ್ಲಿರ್ತಕ್ಕಂಥವರಿಗೆ ನಮಗೆ ಒಂದು ಪ್ರೌಢ ಅಥವಾ ಹೆಮ್ಮೆಯನ್ನ ಅದು ಕೊಡ್ತದೆ ಅಂತಕ್ಕಂಥದ್ದನ್ನು ಹೇಳುತ್ತಾ, ಇವರ ಜೀವನ ಮುಂದಿನ ಬದುಕು ಅತ್ಯಂತ ಆರೋಗ್ಯಕರವಾಗಿ ಮತ್ತು ಪ್ರಗತಿಪರವಾಗಿ ಮತ್ತು ಸಮಾಜಕ್ಕೆ ಈಗಿನ ವೈಜ್ಞಾನಿಕ ಯುಗದಲ್ಲಿ ಯಾವ ನೈತಿಕ ಮೌಲ್ಯಗಳು ಕುಸಿಯುತ್ತವೆ ಮತ್ತು ವಿಧಾನಸೌಧದಲ್ಲಿ ಯಾವ ಕೆಟ್ಟ ಜನರನ್ನ, ದುಷ್ಟರನ್ನ ನಾವು ನೋಡ್ತಾ ಇದ್ದೇವೆ, ಅಂತ ದುಷ್ಟರನ್ನ ಮನೆಗೆ ಕಳಿಸಿ ಶ್ರೇಷ್ಠರನ್ನ ಸಮಾಜಕ್ಕೆ ಕೊಡುಗೆ ಕೊಡ್ತಕ್ಕಂಥ ಒಂದು ನಾಯಕತ್ವದ ತರಬೇತಿಯ ಒಂದು ಶಾಲೆಯನ್ನ ಅಥವಾ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ತಮ್ಮ ಜೀವನದ ಮುಂದಿನ ಮೂರು ದಶಕಗಳಲ್ಲಿ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸದೃಢವಾದ ಒಂದು ಶಕ್ತಿಯನ್ನು ಕೊಟ್ಟು ನಮ್ಮ ಸಮಾಜ, ಕರ್ನಾಟಕ ಮತ್ತು ನಮ್ಮ ದೇಶಕ್ಕೆ ಈಶ ಸೇವೆ ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡತಕ್ಕಂಥ ಬಂದಿರತಕ್ಕಂಥ ಈ ದಂಡೂರವರ ನೇತೃತ್ವದಲ್ಲಿ ಅಂತಹ ಒಂದು ಪ್ರಗತಿ, ಅಂತಹ ಒಂದು ಕ್ರಾಂತಿ, ಅಂತಹ ಒಂದು ಸಮಾಜದ ಒಂದು ಸರ್ವೋದ್ಯಮ ಅಥವಾ ಸರ್ವ ಸಕಲರ ಒಂದು ಬದುಕನ್ನ, ಅವರ ವೆಲ್ಫೇರ್ ಅನ್ನು ನೋಡ್ತಕ್ಕಂಥ ವ್ಯಕ್ತಿತ್ವವನ್ನ ಇವರಿಗೆ ಪರಮಾತ್ಮ ಇನ್ನೂ ಗಳಿಸಿದ್ದಾನೆ, ಅವರಲ್ಲಿ ಕರುಣಿಸಿದ್ದಾನೆ. ಅದನ್ನು ಮತ್ತೆ ಹೊರತರಬೇಕು, ಜೀವನೋತ್ಸವ ನಿತ್ಯೋತ್ಸವ ಆಗಬೇಕು. basavaraj dindur ಅವರ ಹೆಸರು ಶಾಶ್ವತವಾಗಿ ಉಳಿಯಲಿ ಅಂತ ಹೇಳಿ ನನ್ನ ಮಾತುಗಳನ್ನು ನಮ್ಮ ವಿದ್ಯಾರ್ಥಿ.
ಜೀವನೋತ್ಸಾಹ ನಿತ್ಯೋತ್ಸವವಾಗಬೇಕು ಅನ್ನುವ ಕರೆಯನ್ನು ಕೊಟ್ಟಂತಹ ನಮ್ಮ ಕುಲಪತಿಗಳಾದಂತಹ ಶ್ರೀಮಾನ್ ಚಂಬ ಪುರಾಣಿಕ್ ಅವರಿಗೆ ಧನ್ಯವಾದಗಳು. ಚಪ್ಪಾಳೆ ಮೂಲಕ ಸಲ್ಲಿಸೋಣ.